ಸರ್, ಗೋಕಾಕ್ ಏನು ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದ ಕಾರಣ ಸರ್?
ಗೋಕಾಕಕ್ಕೆ ಇವತ್ತು ಕಳೆದ ಹೋದ ಒಂದು ತಿಂಗಳಲ್ಲಿ 5 ವರ್ಷಕ್ಕೊಮ್ಮೆ ನಡೆಯುವಂಥ ಲಕ್ಷ್ಮೀ ದೇವರ ಜಾತ್ರೆ ಪ್ರಾರಂಭ ಆಗ್ತಾ ಇತ್ತು. ಆದರೆ ಆ ಸಂದರ್ಭದಲ್ಲಿ ಎಲ್ಲ ನನ್ನ ಸ್ನೇಹಿತರು, ಎಲ್ಲ ಸಮಾಜದವರು ನಾವು ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆಶೀರ್ವಾದ ಪಡಿಬೇಕು ಅನ್ನುವಂಥ ಮಾತನ್ನು ಹೇಳಿದರು.
ಸ್ವಲ್ಪ ಸರ್.
ಬಟ್ ಆ ಸಂದರ್ಭದಲ್ಲಿ ನಾನು ನನ್ನ ಊರಿಂದ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಬರಲಿಕ್ಕೆ ಆಗಲಿಲ್ಲ. ಆ ಸಂದರ್ಭದಲ್ಲಿ ನನ್ನ ಮಗನನ್ನು ಕಳಿಸಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡಿದ್ವಿ. ಮತ್ತು ವಿಶೇಷವಾಗಿ ಇವತ್ತು ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಅಂತ ಸಂದರ್ಭದಲ್ಲಿ ಹೋಗಿ ದರ್ಶನ ಭಾಗ್ಯವನ್ನು ಮಾಡ್ಕೊಂಡು ಬರ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ದಿವಸ ಬಂದು ದೇವಿಯ ದರ್ಶನ ಭಾಗ್ಯವನ್ನು ದರ್ಶನವನ್ನು ಪಡ್ಕೊಂಡಿದ್ದೀನಿ. ಅದೇ ಸಂದರ್ಭದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಲಕ್ಷ್ಮೀ ದೇವಿಯ ಪ್ರಾಂಗಣ ಬಹುಶಃ ಒಂದು ಒಳ್ಳೆಯ ವ್ಯವಸ್ಥಿತವಾಗಿ ಕಾರ್ಯ ನಿರ್ವಹಿಸಿದ್ದಾರೆ ಎಲ್ಲ ಹಿರಿಯರು, ಈ ಸಮಿತಿಯ ಪಂಚರು ಎಲ್ಲರೂ ಕೂಡಿ. ಮತ್ತು ಅದೇ ನಿಟ್ಟಿನಲ್ಲಿ ಬರುವಂಥ ದಿನಗಳ ಮಹಾತಾಯಿ ಲಕ್ಷ್ಮಿಯು ನಮ್ಮ ರಾಜ್ಯಕ್ಕೆ, ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ, ಬೆಳಗಾವಿ ಜಿಲ್ಲೆಗೆ ಒಳ್ಳೆಯ ಮಳೆ, ಬೆಳೆ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇನೆ.
ಸರ್, DCC bank ತಯಾರಿ ಹೆಂಗೆ ಮಾಡೋದು ಸರ್?
ಇನ್ನ ಚುನಾವಣೆ date of calendar of events ಇನ್ನೂ ಡಿಕ್ಲೇರ್ ಆಗಿಲ್ಲ. ಅಂತ ಸಂದರ್ಭದಲ್ಲಿ ಈ ಮಾತಾಡುವಂಥ ಅವಶ್ಯಕತೆ ಬೀಳುವುದಿಲ್ಲ. ಅವಶ್ಯಕತೆ ಬಿದ್ದಾಗ ತಮ್ಮನ್ನು ಕರೆದು ಮಾತಾಡ.
ಸರ್, ಹಿರಣ್ಯಕೇಶಿ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಸರ್ ನಿಮ್ಮ ಜೊತೆ ಇದ್ದವ್ರು ಸರ್, ಬಿಟ್ಟ ಈಗ ಜೊಲ್ಲೆ.
ಇಲ್ಲ, ಮೊದಲಾದರೂ ಅದು ಸಹಕಾರಿ ಕ್ಷೇತ್ರದಲ್ಲಿ ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಮೊದಲಾದ್ರೂ ನಾನು ಹೇಳಿದ್ನಿ. ಬಟ್ ಈಗ ಮೊನ್ನೆ ಬಂದು ಅದನ್ನು ಸಹಕಾರಿ ಕ್ಷೇತ್ರ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎಲ್ಲರೂ ಕೂಡಿ ಮಾಡಿದ್ವಿ. ಆದರೆ ಹಠಾತ್ತಾಗಿ ಅಷ್ಟೊಂದು ದುಡ್ಡನ್ನು ಹಾಕುವಂಥ ಒಂದು ಸಮಯ ಇರದೇ ಇರುವಂಥ ಸಂದರ್ಭದಲ್ಲಿ ಮತ್ತೆ ಅವರು ತಮ್ಮ ನಿರ್ಣಯವನ್ನು ಬದಲಾಯಿಸಿ ಇವತ್ತು ದಿವಸ ಮತ್ತೊಬ್ಬ ಜೊತೆ ಕೂಡಿ ನಡೆಸುವಂಥ ಒಂದು ವಿಚಾರವನ್ನು ಮಾಡಿದ್ದಾರೆ. ಯಾವುದಕ್ಕೂ ಆ ಸಂಸ್ಥೆ ವ್ಯವಸ್ಥಿತವಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ.
ಹ್ಞೂ ಸರ್, ಉಮೇಶ್ ಕತ್ತಿ ಅವರ ನಿಧನದ ನಂತರ ರಾಜಕೀಯ ವಿರೋಧಿಗಳು ಸರ್ ನಿಮ್ಮನ್ನು ಮತ್ತೆ ಇದು ಮಾಡ್ತಾ ಇದ್ದಾರೆ ಅಂತ.
ಉಮೇಶ್ ಕತ್ತಿಯವರು ಇದ್ದಾಗಲೂ ರಾಜಕೀಯ ವಿರೋಧಿಗಳಿದ್ರು ಮತ್ತು ಈಗಲೂ ರಾಜಕೀಯ ವಿರೋಧಿಗಳು ಇರ್ತಾರೆ. ರಾಜಕಾರಣ ಅಂದ್ರೆ ವಿರೋಧಿಗಳಿದ್ದಾಗನ ಈ ವಿಧಾನಸಭೆ ಬರೀ ಆಡಳಿತ ಪಕ್ಷದಿಂದ ಆಗಿಲ್ಲ, ಅದು ಆಡಳಿತ ಪಕ್ಷ ಬೇಕು, ವಿರೋಧ ಪಕ್ಷ ಬೇಕು. ವಿರೋಧ ಪಕ್ಷ ಇದ್ರೆ ಮಾತ್ರ ನಾವು ಹೆಜ್ಜೆಗಳು ಸರಿಯಾಗಿ ಇಡ್ಲಿಕ್ಕೆ ಶಕ್ಯ. ಆ ನಿಟ್ಟಿನಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಉಮೇಶ್ ಕತ್ತಿಯವರು ಇದ್ದಾಗಲೂ ವಿರೋಧಿಗಳಿದ್ರು, ಈಗ ನಾನಿದ್ದಾಗಲೂ ವಿರೋಧಿಗಳಿದ್ದಾರೆ, ಮುಂದಿನ ನಿರ್ಮಾಣದಲ್ಲೂ ವಿರೋಧಿಗಳಿರ್ತಾರೆ. ಮತ್ತು ಎಷ್ಟು ವಿರೋಧಿಗಳಿರ್ತಾರೆ ಅಷ್ಟು ಅದು ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಒಂದು ಫೌಂಡೇಶನ್ ಗಟ್ಟಿಯಾಗಿರ್ತದೆ ಅಷ್ಟೇ.
Sir, thank you.